ಬಿಜೆಪಿಯ ಹೊಸ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಯಾವಾಗ ಅನ್ನೋ ಪ್ರಶ್ನೆ ದೊಡ್ಡದಾಗಿರುವಾಗಲೇ ಊಹಾಪೋಹಗಳು ಕೂಡ ಮುಂದುವರೆದಿವೆ. ಈ ನಡುವೆ ಊಹಾಪೋಹಗಳಿಗೆ ಕೊನೆ ಹಾಡುವಂತೆ ತೋರುವ ವಿದ್ಯಮಾನಗಳು ನಡೀತಿವೆ. ಬಿಜೆಪಿಯೊಳಗೆ ಎಲ್ಲವೂ ಸರಿ ಇಲ್ಲ ಅಂತ ಹೇಳಲಾಗ್ತಿರೋದ್ರಲ್ಲಿ ಸತ್ಯವಿಲ್ಲದೆ ಇಲ್ಲ. ಅದಕ್ಕೆ ಪುಷ್ಟಿ ನೀಡುವ ಘಟನೆಗಳಲ್ಲಿ ಒಂದು ಅನ್ನುವಂತೆ ಸೋಮವಾರ ಇದ್ದಕ್ಕಿದ್ದಂತೆ ಕೇಂದ್ರ ಕೃಷಿ ಸಚಿವ, ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರನ್ನ ಭೇಟಿಯಾಗಿದ್ದಾರೆ ಅನ್ನೋ ಸುದ್ದಿ ಬಂದಿದೆ. ಅವರು ದೆಹಲಿಯಲ್ಲಿ 45 ನಿಮಿಷಗಳ ಕಾಲ ರಹಸ್ಯ ಮಾತುಕತೆ ನಡೆಸಿರುವುದಾಗಿ ಹೇಳಲಾಗ್ತಿದೆ. ಈ ಸಭೆ ಮಹತ್ವದಾಗಿದೆ ಅನ್ನೋದ್ರಲ್ಲಿ ಅನುಮಾನವಿಲ್ಲ. ಯಾಕಂದ್ರೆ ಮೋಹನ್ ಭಾಗವತ್ ದೆಹಲಿಯಲ್ಲಿದ್ದಾರೆ ಮತ್ತು ಉಪರಾಷ್ಟ್ರಪತಿ ಚುನಾವಣೆ, ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ಚುನಾವಣೆಗೆ ಸಿದ್ಧತೆ ನಡೆಸಲಾಗ್ತಿದೆ. ಸೆಪ್ಟೆಂಬರ್ 28ಕ್ಕಿಂತ ಮುಂಚೆ ಆರ್ಎಸ್ಎಸ್ ಬಿಜೆಪಿಯ ಹೊಸ ಅಧ್ಯಕ್ಷರನ್ನ ಆಯ್ಕೆ ಮಾಡೋಕೆ ಬಯಸುತ್ತೆ ಅಂತ ಹೇಳಲಾಗ್ತಿದೆ. ಹೀಗಿರುವಾಗಲೇ ಈಗ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಮೋಹನ್ ಭಾಗವತ್ ಅವರನ್ನ ಭೇಟಿ ಮಾಡಿರುವ ಮಾಹಿತಿ ಹೊರಬಿದ್ದಿದೆ. ಈ ಸಭೆಯ ನಂತರ ಮತ್ತೆ ಊಹಾಪೋಹಗಳು ಶುರುವಾಗಿದೆ. ಶಿವರಾಜ್ ಸಿಂಗ್ ಚೌಹಾಣ್ ಅವರ ಮೇಲೆ ಸಂಘ ವಿಶ್ವಾಸ ವ್ಯಕ್ತಪಡಿಸಿದ್ಯಾ ಅನ್ನೋ ಪ್ರಶ್ನೆ ಬಲವಾಗತೊಡಗಿದೆ. ಶಿವರಾಜ್ ಸಿಂಗ್ ಚೌಹಾಣ್ ಸಂಘದ ನಿಜವಾದ ಮನುಷ್ಯ ಅನ್ನೋದು ಸ್ಪಷ್ಟ. ಅವರು 13ನೇ ವಯಸ್ಸಿನಿಂದಲೂ ಆರ್ಎಸ್ಎಸ್ನೊಂದಿಗೆ ಸಂಬಂಧ ಹೊಂದಿದ್ದಾರೆ. ಅಲ್ಲದೆ ಅವರು ಮಧ್ಯಪ್ರದೇಶದ ಮುಖ್ಯಮಂತ್ರಿಯಾಗಿ ಬಹಳ ಕಾಲ ಸೇವೆ ಸಲ್ಲಿಸಿದವರು. ಮಧ್ಯಪ್ರದೇಶದ ಮುಖ್ಯಮಂತ್ರಿ ಆಗಿದ್ದಾಗ ಆ ರಾಜ್ಯದಲ್ಲಿ ಅತ್ಯಂತ ಪ್ರಭಾವಿ ನಾಯಕರಾಗಿ ಬೆಳೆದವರು. ಆದರೆ ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನ ಮಧ್ಯಪ್ರದೇಶದ ರಾಜಕೀಯದಿಂದ ಹೇಗೆ ಹೊರಹಾಕಲಾಯಿತು ಅನ್ನೋದು ಎಲ್ರಿಗೂ ತಿಳಿದಿದೆ. ಬಿಜೆಪಿ ಅವರ ನಾಯಕತ್ವದಲ್ಲಿ ಚುನಾವಣೆಯನ್ನ ಎದುರಿಸಿತು. ಸೋಲುವ ಚುನಾವಣೆಯಲ್ಲಿ ಅವರು ಬಿಜೆಪಿಯನ್ನ ಗೆಲ್ಲುವಂತೆ ಮಾಡಿದ್ರು. ಆದರೆ ಅದರ ಫಲ ಉಣ್ಣಲು ಅವರಿಗೆ ಅವಕಾಶ ಸಿಗಲಿಲ್ಲ. ಅವರನ್ನ ದೆಹಲಿಗೆ ಕರೆಯಲಾಯಿತು ಮತ್ತು ನಂತರ ಅವರನ್ನ ಕೃಷಿ ಸಚಿವರನ್ನಾಗಿ ಮಾಡಲಾಯಿತು. ಶಿವರಾಜ್ ಸಿಂಗ್ ಚೌಹಾಣ್ ಅವರ ವ್ಯಕ್ತಿತ್ವ ಹೇಗಿದೆ ಅನ್ನೋದು ಬೇರೆ ವಿಷಯ. ಅವರಿಗೆ ಎಷ್ಟು ತಲೆಬಾಗಬೇಕು ಮತ್ತು ಎಷ್ಟು ಮಾತನಾಡಬೇಕು ಅನ್ನೋದು ತಿಳಿದಿದೆ. ದೆಹಲಿಗೆ ಬಂದು ಕೃಷಿ ಸಚಿವರಾದಾಗಿನಿಂದ ಅವರು ನಿಜವಾದ ನಿಷ್ಠಾವಂತರಾಗಿದ್ದಾರೆ. ಅಂದ್ರೆ ಅವರು ಮೋದಿ ಅಥವಾ ಅಮಿತ್ ಶಾ ವಿರುದ್ಧ ಯಾವುದೇ ಮಾತಾಡುವುದಿಲ್ಲ. ಆದ್ರೂ ಶಿವರಾಜ್ ಸಿಂಗ್ ಚೌಹಾಣ್ ಅಡ್ವಾಣಿ ನಿಷ್ಠರ ಗುಂಪಿನವರು ಅನ್ನೋದು ಮೋದಿ ಶಾ ಅನುಮಾನ. ಅಡ್ವಾಣಿ ಗುಂಪು ತುಂಬಾ ಪ್ರಬಲವಾಗಿದ್ದ ಸಮಯ ಇತ್ತು. ನರೇಂದ್ರ ಮೋದಿ ಗುಜರಾತ್ ಸಿಎಂ ಆಗಿದ್ದಾಗ ಅಡ್ವಾಣಿ ಗುಂಪು ದೆಹಲಿಗೆ ಬರೋದನ್ನ ತಡೀತಾ ಇತ್ತು. ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನ ಅದೇ ಅಡ್ವಾಣಿ ಗುಂಪಿನವರು ಅಂತ ಪರಿಗಣಿಸಲಾಗಿತ್ತು. ಮೋದಿ ಪ್ರಧಾನಿ ಆಗ್ತಾರಾ ಅನ್ನೋ ಚರ್ಚೆ ನಡೆದಿದ್ದ ಹೊತ್ತಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ ತರದವರ ಹೆಸರುಗಳು ಕೂಡ ಚರ್ಚೆಗೆ ಬರ್ತಿದ್ವು. ಅದೇ ರೀತಿ ವಸುಂಧರಾ ರಾಜೆ ಸಿಂಧಿಯಾ ಅವರ ಹೆಸರುಗಳು ಚರ್ಚೆ ಆಗ್ತಾ ಇತ್ತು. ನರೇಂದ್ರ ಮೋದಿ ದೇಶದ ರಾಜಕೀಯದಲ್ಲಿ ಪ್ರಾಬಲ್ಯ ಸಾಧಿಸಿದ್ರು. ಅದಾದ ತಕ್ಷಣವೇ ಅವರು ವಸುಂಧರಾ ರಾಜೆ ಅಥವಾ ಶಿವರಾಜ್ ಸಿಂಗ್ ಚೌಹಾಣ್ ಅವರ ರಾಜ್ಯಗಳಲ್ಲಿ ಬಿಜೆಪಿಯ ಪ್ರಾದೇಶಿಕ ರಾಜಕೀಯವನ್ನ ನಾಶಪಡಿಸಿದ್ರು ಅಂತಾನೆ ಹೇಳಲಾಗ್ತಿದೆ. ಚುನಾವಣೆಯಲ್ಲಿ ಗೆದ್ದ ನಂತರ ಆ ದಿನ ಶಿವರಾಜ್ ಸಿಂಗ್ ಚೌಹಾಣ್ ಮಧ್ಯಪ್ರದೇಶದ ರಾಜಕೀಯ ಬಿಟ್ಟು ದೆಹಲಿ ರಾಜಕೀಯಕ್ಕೆ ಹೋಗಬೇಕಾದಾಗ ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ರು. ಅಂತಹ ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಿದ್ರೆ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರಿಗೆ ಅದು ಎಷ್ಟು ವಿಚಿತ್ರವಾದ ವಿಷಯವಾಗಬಹುದು ಅನ್ನೋದನ್ನ ಊಹಿಸಬೇಕು. ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ 66 ವರ್ಷ, 75 ವರ್ಷಗಳ ವಯೋಮಿತಿ ಮುಟ್ಟೋಕೆ ಬಹಳ ಸಮಯ ಇದೆ. ಈ ನಡುವೆ ಮೋದಿ ಸ್ವತಃ 75ರ ವಯೋಮಿತಿ ಪಾಲಿಸ್ತಾರಾ ಇಲ್ವಾ ಅನ್ನೋದು ಕೂಡ ಸ್ಪಷ್ಟವಾಗಿಲ್ಲ. ಆದರೆ ಶಿವರಾಜ್ ಸಿಂಗ್ ಚೌಹಾಣ್ ಬಿಜೆಪಿಯ ಹೊಸ ರಾಷ್ಟ್ರೀಯ ಅಧ್ಯಕ್ಷರಾಗಬಹುದಾ?
ಇದರ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೀತಿವೆ. ಬಿಜೆಪಿ ಅಧ್ಯಕ್ಷರು ಯಾರೇ ಆಗ್ಲಿ, ಮುಂದಿನ ವರ್ಷ ನಡೆಯಲಿರುವ ವಿಧಾನಸಭೆ ಚುನಾವಣೆಗಳು ಅವರ ನೇತೃತ್ವದಲ್ಲೇ ನಡೆಯುತ್ತೆ. ಮೊದಲು ಯುಪಿ ಚುನಾವಣೆ, ನಂತರ 2029ರ ಲೋಕಸಭೆ ಚುನಾವಣೆಗಳು ಅವರ ನೇತೃತ್ವದಲ್ಲೇ ನಡೆಯುತ್ತೆ. ಆದ್ರಿಂದ ಭವಿಷ್ಯದಲ್ಲಿ ಮೋದಿ ಉತ್ತರಾಧಿಕಾರಿ ಆಗಬಲ್ಲ ವ್ಯಕ್ತಿಯನ್ನ ಈ ಕುರ್ಚಿಯಲ್ಲಿ ಕೂರಿಸೋಕೆ RSS ಬಯಸುತ್ತೆ. ಮೋದಿ ಉತ್ತರಾಧಿಕಾರಿ ಆಗೋಕೆ ದೊಡ್ಡ ಸ್ಪರ್ಧೆ ಇದೆ. ಅಮಿತ್ ಶಾ, ಆದಿತ್ಯನಾಥ್ ಮೊದಲಾದ ಹೆಸರುಗಳಿವೆ. ಆದರೆ ಈಗ ಈ ಹುದ್ದೆಗೆ ಹೊಸ ಅಭ್ಯರ್ಥಿಯಾಗಿ ಶಿವರಾಜ್ ಸಿಂಗ್ ಚೌಹಾಣ್ ಕೂಡ ಬಂದಿರುವಂತೆ ಕಾಣ್ತಾ ಇದೆ. ಕಳೆದೆರಡು ವರ್ಷಗಳಿಂದ ಬಿಜೆಪಿ ಅಧ್ಯಕ್ಷ ಹುದ್ದೆಗೆ ನಡ್ಡಾ ಬದಲಿಗೆ ಬೇರೆಯವರನ್ನ ಹುಡುಕೋಕೆ ಸಾಧ್ಯವಾಗಿಲ್ಲ. ಇಲ್ಲಿಯವರೆಗೆ ಮೋದಿ ಮತ್ತು ಅಮಿತ್ ಶಾ ಅವರ ಇಚ್ಛೆಯಂತೆ ಆಟ ನಡೀತಾ ಇತ್ತು. ಆದರೆ ಈಗ ಅವರಿಗೆ ತಮ್ಮವರನ್ನ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡೋಕೆ ಸಾಧ್ಯವಾಗ್ತಿಲ್ಲ. ಅವರು ಕಳಿಸ್ತಾ ಇರುವ ಎಲ್ಲಾ ಹೆಸರುಗಳು ಅಲ್ಲಿ ತಿರಸ್ಕೃತಗೊಳ್ತಿವೆ. ರಬ್ಬರ್ ಸ್ಟಾಂಪ್ ಅಲ್ಲದ ವ್ಯಕ್ತಿಯನ್ನ ಬಿಜೆಪಿ ಅಧ್ಯಕ್ಷರನ್ನಾಗಿ ಮಾಡೋಕೆ RSS ಬಯಸ್ತಾ ಇದೆ. ಈಗ ಶಿವರಾಜ್ ಸಿಂಗ್ ಚೌಹಾಣ್ ಕೂಡ ರಬ್ಬರ್ ಸ್ಟಾಂಪ್ನಂತೆ ಕಾಣ್ತಾರೆ. ಆದ್ರೆ ಅವರು ಯಾವಾಗ್ಲೂ ರಬ್ಬರ್ ಸ್ಟಾಂಪ್ ಆಗೇ ಇರ್ತಾರ? ಯಾಕಂದ್ರೆ ಮಧ್ಯಪ್ರದೇಶದಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಅವರು ಯಾರ ರಬ್ಬರ್ ಸ್ಟಾಂಪ್ ಕೂಡ ಆಗಿರ್ಲಿಲ್ಲ, ಸ್ವತಂತ್ರವಾಗಿ ಕೆಲಸ ಮಾಡಿದ್ರು. ಅವರ ರಾಜಕೀಯ ಕೌಶಲ್ಯ ಅಂದ್ರೆ ಅವರಿಗೆ ಯಾವಾಗ, ಎಲ್ಲಿ ಮತ್ತು ಹೇಗೆ ಕೆಲಸ ಮಾಡಬೇಕು, ಯಾವಾಗ ಮತ್ತು ಏನ್ ಹೇಳಬೇಕು ಅನ್ನೋದು ತಿಳಿದಿದೆ. ಆದ್ರೆ ಈಗ RSS Shivraj Singh Chauhan ಅವರನ್ನ ಬಯಸಿದ್ರೆ ಕೇಂದ್ರದೊಳಗೆ ಯಾವ ರೀತಿಯ ರಾಜಕೀಯ ಬದಲಾವಣೆಗಳಾಗಬಹುದು? ಶಿವರಾಜ್ ಸಿಂಗ್ ಚೌಹಾಣ್ ಆಗಮನ ಸ್ಪಷ್ಟವಾಗಿದೆ. ಮೋದಿ ನಂತರದ ಇಡೀ ರಾಜಕೀಯ ಕೇಂದ್ರದಲ್ಲಿ ದೊಡ್ಡ ವಿಷಯವಾಗಿರುತ್ತೆ. ಆದರೆ ಬಿಜೆಪಿಯೊಳಗಿನ ರಾಜಕೀಯ ಈ ದೇಶದ ರಾಜಕೀಯದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನ ನೋಡಬೇಕಿದೆ. ಇದೆಲ್ಲವೂ ದೇಶದಲ್ಲಿ ವಿರೋಧ ಪಕ್ಷಗಳು ಈಗಾಗಲೇ ಪ್ರಬಲವಾಗಿರುವ ವಾತಾವರಣದಲ್ಲಿ ನಡೀತಾ ಇದೆ. ವಿರೋಧ ಪಕ್ಷಗಳ ಒಗ್ಗಟ್ಟು ಮತ್ತು ನಿರೂಪಣೆಗಳನ್ನ ಎದುರಿಸಲು ಸರ್ಕಾರಕ್ಕೆ ಈಗ ಕಷ್ಟವಾಗ್ತಾ ಇದೆ. ಅದೇನೇ ಇದ್ರೂ ಈ ಸಮಯದಲ್ಲಿ ಬಿಜೆಪಿಯ ಮೇಲೆ RSS ಪೂರ್ಣ ಪ್ರಮಾಣದ ಹಿಡಿತ ಸಾಧಿಸುತ್ತೆ. RSS ಬಿಜೆಪಿ ಅಧ್ಯಕ್ಷರನ್ನು ಕೂಡ ನಿರ್ಧರಿಸ್ತಾ ಇದೆ. ಉಪರಾಷ್ಟ್ರಪತಿ ಹಿನ್ನೆಲೆಯಲ್ಲೂ ಕೂಡ ನಿರ್ಧರಿಸ್ತಿದೆ. NDA ಉಪರಾಷ್ಟ್ರಪತಿ ಅಭ್ಯರ್ಥಿ RSSನಿಂದ ಬಂದವರು. ಆಗಸ್ಟ್ 15ರಂದು ಪ್ರಧಾನಿ ಸ್ವತಃ ಕೆಂಪುಕೋಟೆಯಿಂದ RSS ಅನ್ನ ಹೊಗಳಿದ್ರು. ಇದು RSS ಬಲಿಷ್ಠವಾಗಿದೆ ಅನ್ನೋದನ್ನ ಹೇಳುತ್ತೆ. ಇದು ಬಿಜೆಪಿಗೆ ದೊಡ್ಡ ಸವಾಲು ಮತ್ತು ಈ ಹೊತ್ತಿನಲ್ಲಿ ಮೋದಿ ದಮನಿಸಲು ಬಯಸಿದ್ದ ಶಿವರಾಜ್ ಸಿಂಗ್ ಚೌಹಾಣ್ ಜೊತೆ ಮೋಹನ್ ಭಾಗವತ್ ರಹಸ್ಯ ಸಭೆಯನ್ನ ನಡೆಸಿದ್ದಾರೆ. ಮುಂದೇನು ಅನ್ನೋ ಕುತೂಹಲ ಸಣ್ಣದಲ್ಲ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.